Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿಕ್ಷಕರ ವರ್ಗಾವಣೆ ಸಹಿಸದೆ ಗಳಗಳನೆ ಕಣ್ಣೀರಿಟ್ಟ ವಿದ್ಯಾರ್ಥಿಗಳು. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಕಕ್ಕೂರು ಗ್ರಾಮದ ಪ್ರಾಥಮಿಕ ಶಾಲಾ ಶಿಕ್ಷಕ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ರಮೇಶ್ ಎಲ್ ಎಂಬ ಶಿಕ್ಷಕರ ವರ್ಗಾವಣೆಯಾಗಿದ್ದು, ಕಕ್ಕೂರಿನಿಂದ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿಗೆ ವರ್ಗಾವಣೆಯಾದ ಕಾರಣ ಶಿಕ್ಷಕರ ಬೀಳ್ಕೊಡುಗೆ ಸಮಾರಂಭದಲ್ಲಿ ವಿದ್ಯಾರ್ಥಿಗಳೆಲ್ಲ ಸೇರಿ ಗಳಗಳನೆ ಕಣ್ಣೀರು ಹಾಕೋದನ್ನ ನೋಡಿದರೆ ನೋಡುಗರ ಕರುಳು ಚುರು ಎನ್ನುವ ಹಾಗಿತ್ತು. ವಿಜ್ಞಾನ ಗಣಿತ ವಿಭಾಗದ ಶಿಕ್ಷಕ ರಮೇಶ್ ಎಲ್ಲ ಮಕ್ಕಳ ಮನಸ್ಸನ್ನ ಗೆದ್ದಿದ್ರು ಅಂತ ಈ ಸನ್ನಿವೇಶ ನೋಡಿದರೆ ಗೊತ್ತಾಗುತ್ತದೆ. ವಿದ್ಯಾರ್ಥಿಗಳಿಗೆಲ್ಲ ಅಚ್ಚುಮೆಚ್ಚಿನ ಶಿಕ್ಷಕನಾಗಿದ್ದ ರಮೇಶ್ ಕಳೆದ ಹದಿನೆಂಟು ವರ್ಷಗಳಿಂದ ಕಕ್ಕೂರು ಗ್ರಾಮದಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಶಿಕ್ಷಕರಾಗಿದ್ದರು. ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಿಆರ್ಪಿ, ಬಿಆರ್ಪಿ, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮದ ಗುರು ಹಿರಿಯರು, ವಿದ್ಯಾರ್ಥಿಗಳು ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಾಲ್ಗೊಂಡು ಶಿಕ್ಷಕರನ್ನ ಆತ್ಮೀಯವಾಗಿ ಬೀಳ್ಕೊಟ್ಟರು. ಕುಮಾರ್ ನಾಯಕ್, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಮುಂಡರಗಿ. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಸುದ್ದಿವಾಹಿನಿ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಇರ್ತಾರೆ ಸರ್ ಇವ್ರು ಮಾಡೋದು ನೋಡಿದ್ರೆ. ನಾನು ಹೋಗಲ್ಲ, ಸುಮ್ಮನೆ ಇರಿ ಹೋಗ್ಲಿ. ಯಾಕೆ ಸುಮ್ಮನೆ ಲೇ, ನೀನ್ ರಾಧಾ, ನೀನ್ ಮಾಡಿದ್ ನೀನು ಅಲ್ಲ, ನೀನ್ ಮಾಡಿದ್ದು ನಮಗೂ ನನಗೂ ಹೋಗೋ ಇಷ್ಟ ಇಲ್ಲ. ಬಟ್ ಏನಾದ್ರು ತಂದೆ ತಾಯಿನ ಬಿಟ್ಟು ನಾ ಇಷ್ಟು ವರ್ಷ ಇಲ್ಲಿದ್ದೀನಲ್ಲ. ಸ- ಸ-